ಸ್ನೇಹಿತರೆ ನಮಸ್ಕಾರ. ಸೂರ್ಯನ ಒಂದು ಬೆಳಕಿನಿಂದ ಚಾರ್ಜ್ ಆಗುತ್ತೆ ನಿಮ್ಮ ಒಂದು Paytm box sound box. ಹೌದು ಸ್ನೇಹಿತರೆ, ಸಣ್ಣ ಒಂದು ವ್ಯಾಪಾರಿಗಳಿಗೆ ಬಹು ಮುಖ್ಯ ಮುಖ್ಯವಾದಂಥ ಒಂದು ವಿಷಯ ಆಗಿರುತ್ತೆ. ಸೊ ಮೊದಲನೇದಾಗಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪೇಟಿಎಮ್ ಭಾರತದೊಂದು ಪ್ರಮುಖ ಯು ಪಿ ಐ ಸಂಗ್ರಹಗಳಲ್ಲಿ ಒಂದು. ಡಿಜಿಟಲ್ ಪಾವತಿಗಳನ್ನು ಡಿಜಿಟಲ್ ಪಾವತಿಗಳತ್ತ ಒಲವು ಹಂಚುತ್ತಿರುವಂಥ ಸಮಯದಲ್ಲಿ ಪೇಟಿಎಮ್ ಇಂಟರ್ನ್ಯಾಷನಲ್ ಇತ್ತೀಚೆಗೆ ಯು ಪಿ ಐ ಪಾವತಿಗಳನ್ನು ಪ್ರಾರಂಭಿಸಿದೆ ಸ್ನೇಹಿತರೆ. ಇದು ಭಾರತೀಯರು ವಿದೇಶಗಳಲ್ಲಿಯೂ ಪೇಟಿಎಮ್ ಸೌಲಭ್ಯವನ್ನು ಬಳಸುವ ಬಳಸಲು ಅನುಕೂಲ ಕಲ್ಪಿಸಿದೆ ಸ್ನೇಹಿತರೆ. ಇತ್ತೀಚೆಗೆ ಪೇಟಿಎಮ್ನ ಪೋಷಕ company one nine seven communications ಮತ್ತು ವಿಷಯದೊಂದಿಗೆ ಸುದ್ದಿಯಾಗಲಿದೆ ಸ್ನೇಹಿತರೆ. ವ್ಯಾಪಾರಿಗಳಿಗಾಗಿ ದೇಶದ ಮೊದಲ ಸೌರಶಕ್ತಿ ಚಾಲಿತ ಸೋಲಾರ್ ಪೇಮೆಂಟ್ ಸೌಂಡ್ ಬಾಕ್ಸ್ ಅನ್ನು ಪ್ರಾರಂಭಿಸಿದೆ. ಇದು ಹಗಲಿನಲ್ಲಿ ಸಾಮಾನ್ಯವಾಗಿ ಸೂರ್ಯನ ಬೆಳಕಿನೊಂದಿಗೆ ಚಾರ್ಜ್ ಆಗುತ್ತೆ. ಈ ಮಟ್ಟಿಗೆ ಇದನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ಕಂಪನಿ ತಿಳಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ವಿದ್ಯುತ್ ಚಾರ್ಜ್ ಅಗತ್ಯವಿಲ್ಲದೆ ಇದನ್ನು ಬಳಸಬಹುದು. ಈ ಮೂಲಕ ವಿದ್ಯುತ್ ವೆಚ್ಚವನ್ನು ಕಡಿಮೆ ಮಾಡಬಹುದು. ಹಾಗಾಗಿ ಸಣ್ಣ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬ ಉಪಕಾರಿಯಾಗಲಿದೆ ಎಂದು ವಿದ್ಯುತ್ ವೆಚ್ಚ ಕಡಿಮೆ ಮಾಡಲು ಅವುಗಳನ್ನು ವ್ಯಾಪಾರಿಗಳಿಗೆ ಲಭ್ಯವಾಗುವಂತೆ ಮಾಡಲಾಗಿದೆ ಅಂತ ಪೇಟಿಎಮ್ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಪೇಟಿಎಮ್ನ ವಿಶೇಷತೆ ಏನಂತ ನೋಡೋದಾದರೆ, ಪೇಟಿಎಮ್ ಸೋಲಾರ್ ಸೌಂಡ್ ಬಾಕ್ಸ್ಗಳು ಮೇಲ್ಭಾಗದಲ್ಲಿ ಸೌರ ಫಲಕಗಳನ್ನು ಹೊಂದಿದೆ. ಇದರರ್ಥ ನೀವು ಬಾಕ್ಸನ್ನು ಬಿಸಿಲಿನಲ್ಲಿಟ್ಟರೆ ಅದು ಆಟೋಮೆಟಿಕ್ ಚಾರ್ಜ್ ಆಗುತ್ತೆ ಸ್ನೇಹಿತರೆ. ಅದಲ್ಲದೆ ಎರಡು ಬಾರಿ ಬ್ಯಾಟ್ರಿಗಳನ್ನು ಹೊಂದಿರುತ್ತೆ. ಅವುಗಳಲ್ಲಿ ಒಂದನ್ನು ಸೌರಶಕ್ತಿಯಿಂದ ಚಾರ್ಜ್ ಮಾಡಬಹುದು, ಮತ್ತೊಂದನ್ನು ಬ್ಯಾಟ್ರಿಯನ್ನು ಕರೆಂಟ್ನಿಂದ ಚಾರ್ಜ್ ಮಾಡಬಹುದು. ಎರಡರಿಂದ ಮೂರು ಗಂಟೆಗಳ ಕಾಲ ಆರಾಮಾಗಿ ಚಾರ್ಜ್ ಮಾಡಿದರೆ ದಿನವಿಡೀ ಬಳಸಬಹುದಂತ ಕಂಪ್ನಿ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.